ಮದುವೆ ಅನ್ನೋದು ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ ಅನ್ನೋದು ಮಾತಿದೆ. ಹೀಗಾಗಿಯೇ ಪ್ರತಿಯೊಬ್ಬರು ತಮ್ಮ ಮದುವೆಯ ಬಗ್ಗೆ ಅನೇಕ ಕನಸನ್ನ ಕಟ್ಕೊಂಡಿರ್ತಾರೆ. ತಮ್ಮ ಜೀವನದ ಸಂಗಾತಿಯಾಗಿರ್ತಾರೆ, ಹೇಗಿರ್ತಾರೆ, ಏನ್ ಮಾಡ್ತಾ ಇರ್ತಾರೆ, ಮದುವೆ ಆದ ನಂತರ ಹೇಗಿರಬೇಕು, ಅಂದ್ರೆ ವೈವಾಹಿಕ ಜೀವನಗಳು ಎಷ್ಟು ಸುಂದರವಾಗಿರಬೇಕು ಅಂತ ಹೇಳಿ ಇತ್ಯಾದಿ ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಹಾಗೆ ಇತ್ಯಾದಿ ಪ್ರಶ್ನೆಗಳನ್ನು ಕೂಡ ಹೊಂದಿರ್ತಾರೆ. ಆದರೆ ಸಂಖ್ಯಾಶಾಸ್ತ್ರದಲ್ಲಿ ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತೆ. ಹೌದು, ಸಂಖ್ಯಾಶಾಸ್ತ್ರದ ಪ್ರಕಾರ ವೈವಾಹಿಕ ಜೀವನ ಹೇಗೆ ಇರುತ್ತದೆ ಅನ್ನೋದನ್ನ ಕಂಡುಹಿಡಿಯಬಹುದು. ಯಾವುದೇ ವ್ಯಕ್ತಿ ಮದುವೆಯ ದಿನಾಂಕ ಮತ್ತು ಸಮಯ ಸಂಪೂರ್ಣ ವೈವಾಹಿಕ ಜೀವನದ ಮೇಲೆ ಪ್ರಭಾವ ಬೀರುತ್ತದೆ ಅಂತ ಹೇಳಿ ನಂಬಲಾಗ್ತಾ ಇದೆ. ಮದುವೆಯಾದ ದಿನದಿಂದ ಹಿಡಿದು ವೈಯಕ್ತಿಕ ವೈವಾಹಿಕ ಜೀವನಕ್ಕೆ ಸಂಬಂಧಿಸಿದ ಪ್ರಮುಖ ವಿಚಾರಗಳನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ಈ ವಿಡಿಯೋವನ್ನ ನೋಡಿ. ಸಂಖ್ಯೆ ಒಂದು, ನೀವು ಯಾವುದೇ ತಿಂಗಳ ಒಂದು, ಹತ್ತು, ಹತ್ತೊಂಬತ್ತು ಮತ್ತು ಇಪ್ಪತ್ತೆಂಟರಂದು ಮದುವೆಯಾಗಿದ್ರೆ ನಿಮ್ಮ ಕಾರ್ಡಿಕ್ಸ್ ಸಂಖ್ಯೆ ಒಂದು ಆಗಿರುತ್ತದೆ. ಈ ಒಂದು ಸಂಖ್ಯೆಯಲ್ಲಿ ಮದುವೆಯಾಗುವ ಯಾರನ್ನಾದ್ರೂ ನೀವು ಮದುವೆ ಆಗಿದ್ರೆ ಆ ಒಂದು ಅವರ ಜೊತೆಗೆ ವೈವಾಹಿಕ ಜೀವನದಲ್ಲಿ ಏರಿಳಿತವನ್ನ ಎದುರಿಸಬೇಕಾಗುತ್ತೆ. ಸಂಗಾತಿಯೊಂದಿಗೆ ಯಾವಾಗ್ಲೂ ಕೂಡ ಸದಾ ಜಗಳ ಮಾಡ್ತಾನೆ ಇರ್ತೀರಾ. ಸಂಖ್ಯೆ ಎರಡು, ರ್ಯಾಡಿಕ್ಸ್ ಟೂ ಸಂಖ್ಯೆಯಲ್ಲಿ ಸಂಖ್ಯಾಶಾಸ್ತ್ರದ ಪ್ರಕಾರ ಎರಡು, ಹನ್ನೊಂದು, ಇಪ್ಪತ್ತು ಮತ್ತು ಇಪ್ಪತ್ತೊಂಬತ್ತರಂದು ಮದುವೆಯಾದವರು ವೈವಾಹಿಕ ಜೀವನ ಸುಗಮವಾಗಿರುತ್ತದೆ. ಅವರ ಜೀವನ ಸಂಗಾತಿಯು ಚೆನ್ನಾಗಿ ಹೊಂದಿಕೊಳ್ತಾರೆ ಅಂತ ಹೇಳಿ ಅರ್ಥ ಇದೆ. ಸಂಖ್ಯೆ ಮೂರು, ಮೂರು, ಮೂವತ್ತು, ಹನ್ನೆರಡು ಮತ್ತು ಇಪ್ಪತ್ತೊಂದರಂದು ಮದುವೆಯಾದವರು ರ್ಯಾಡಿಕ್ಸ್ ಸಂಖ್ಯೆ ಮೂರನ್ನು ಹೊಂದಿರ್ತಾರೆ. ಅದು ಅವರು ಸಂತೋಷವಾಗಿ ವೈವಾಹಿಕ ಜೀವನವನ್ನ ಆರಂಭಿಸ್ತಾ ಇರ್ತಾರೆ. ಅವರ ಸಂಗಾತಿ ತುಂಬಾ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಸಂಖ್ಯೆ ನಾಲ್ಕು, ಸಂಖ್ಯೆ ನಾಲ್ಕು ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವುದೇ ತಿಂಗಳ ನಾಲ್ಕು, ಹದಿಮೂರು, ಇಪ್ಪತ್ತೆರಡು ಮತ್ತು ಮೂವತ್ತೊಂದರಂದು ಮದುವೆಯಾದವರ ಜನರು ರ್ಯಾಡಿಕ್ಸ್ ಸಂಖ್ಯೆ ನಾಲ್ಕನ್ನ ಹೊಂದಿರ್ತಾರೆ. ಅವರ ವೈವಾಹಿಕ ಜೀವನ ತುಂಬಾ ಚೆನ್ನಾಗಿರುತ್ತೆ. ಪರಸ್ಪರ ಕಾಳಜಿಯನ್ನ ವಹಿಸ್ಕೊಂಡಿರ್ತಾರೆ. ಮದುವೆಯ ನಂತರ ಅವರು ಜೀವನವನ್ನ ಸುಖ ಸುಮ್ಮನೆ ವೇಸ್ಟ್ ಮಾಡುವುದಿಲ್ಲ. ಒಳ್ಳೆ ಕೆಲಸವನ್ನ ಮಾಡಿ ಜೀವನವನ್ನ ಆನಂದ ಪಡ್ತಾ ಇರ್ತಾರೆ. ಸಂಖ್ಯೆ ಐದು, ಐದು, ಹದಿನಾಲ್ಕು ಮತ್ತು ಇಪ್ಪತ್ಮೂರರಂದು ಮದುವೆ ಆಗ್ತಾ ಇದ್ರೆ ರ್ಯಾಡಿಕ್ಸ್ ಸಂಖ್ಯೆ ಐದು ಅಂತ ಪರಿಗಣಿಸಲಾಗುತ್ತೆ. ಇದು ವೈವಾಹಿಕ ಜೀವನವು ಬಿಸಿಲು ಮತ್ತು ನೆರಳಿನಂತೆ ಆಗಾಗ ಒಂದ್ಸಲ ಜಗಳ, ಆಗಾಗ ಒಂದ್ಸಲ ದುಃಖ, ಆಗಾಗ ಒಂದ್ಸಲ ಸಂತೋಷವನ್ನ ಅನುಭವಿಸ್ತಾರೆ. ಸಂಖ್ಯೆ ಆರು, ಆರು, ಹದಿನೈದು ಮತ್ತು ಇಪ್ಪತ್ನಾಲ್ಕನೇ ತಾರೀಕಿನಂದು ಮದುವೆಯಾದವರ ಜನರು ರ್ಯಾಡಿಕ್ಸ್ ಸಂಖ್ಯೆ ಆರನ್ನ ಹೊಂದಿರ್ತಾರೆ. ಅವರು ವೈವಾಹಿಕ ಜೀವನವು ಒಂದು ಟ್ರ್ಯಾಕ್ಸ್ ನಲ್ಲಿ ಹೋಗ್ತಾ ಇರುತ್ತೆ. ಅಂದರೆ ನಿಮ್ಮ ಸಂಗಾತಿಯನ್ನ ಉತ್ತಮವಾಗಿ ಹೊಂದಿಕೊಳ್ತಾ ಇರ್ತಾರೆ. ಸಂಖ್ಯೆ ಏಳು, ಏಳು, ಹದಿನಾರು, ಇಪ್ಪತ್ತೈದರಂದು ಮದುವೆಯಾಗಿರುವವರ ಸಂಖ್ಯೆ ರ್ಯಾಡಿಕ್ಸ್ ಸಂಖ್ಯೆ ಏಳು ಅಂತ ಹೇಳಲಾಗ್ತಾ ಇದೆ. ಇಂಥವರಿಗೆ ವೈವಾಹಿಕ ಜೀವನವು ತುಂಬಾ ಅದ್ಭುತವಾಗಿರುತ್ತೆ ಮತ್ತು ಅವರು ಎಲ್ಲಾ ತರಹದ ಸಂತೋಷವನ್ನ ಪಡೀತಾರೆ ಮತ್ತು ಕಾಲದ ನಂತರ ಅವರು ಪರಸ್ಪರ ಪ್ರೀತಿಯು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಸಂಖ್ಯೆ ಎಂಟು, ನೀವು ಎಂಟು, ಹದಿನೇಳು ಮತ್ತು ಇಪ್ಪತ್ತಾರರಂದು ಮದುವೆಯಾಗಿದ್ರೆ ಸಂಖ್ಯಾಶಾಸ್ತ್ರದ ಪ್ರಕಾರ ನಿಮ್ಮ ರ್ಯಾಡಿಕ್ಸ್ ಸಂಖ್ಯೆ ಎಂಟಾಗಿರುತ್ತೆ. ನಿಮ್ಮ ವೈವಾಹಿಕ ಜೀವನ ಯಶಸ್ವಿಯಾಗಿ ಹೋಗುತ್ತೆ. ನಿಮ್ಮ ಸಂಗಾತಿಯವರ ಪ್ರತಿಯೊಂದು ಸುಖ ದುಃಖದಲ್ಲೂ ಕೂಡ ಭಾಗಿಯಾಗ್ತಾರೆ. ಪರಸ್ಪರ ಖುಷಿಯಾಗಿರ್ತೀರಾ.
ಸಂಖ್ಯೆ ಒಂಬತ್ತು, ಒಂಬತ್ತು, ಹದಿನೆಂಟು ಮತ್ತು ಇಪ್ಪತ್ತೇಳರಂದು ಮದುವೆಯಾಗಿದ್ರೆ ರ್ಯಾಡಿಕ್ಸ್ ಸಂಖ್ಯೆ ಒಂಬತ್ತು ಅಂತ ಹೇಳಲಾಗುತ್ತೆ. ಈ ಒಂದು ರ್ಯಾಡಿಕ್ಸ್ ಸಂಖ್ಯೆಯ ಜನರಿಗೆ ವೈವಾಹಿಕ ಜೀವನವು ಸವಾಲಿನಿಂದ ಕೂಡಿರುತ್ತಂತೆ. ನಿಮ್ಮ ನಡುವೆ ಆಗಾಗ ಅಪಶ್ರುತಿಗಳು ಕೂಡ ಕೇಳಿಬರುತ್ತೆ ಅನ್ನುವಂತಹ ಮಾತಿದೆ. ಸಮಸ್ಯೆಗಳನ್ನ ಕೂಡ ಹೊಂದಿರ್ತೀರ. ಆದ ಕಾರಣ ಆದಷ್ಟು ಒಂಬತ್ತನೇ ತಾರೀಕು, ಹದಿನೆಂಟು, ಇಪ್ಪತ್ತೇಳರಂದು ಮದುವೆಯಾಗಲು ಹೋಗಬೇಡಿ. ನಿಮ್ಮ ನಡುವೆ ಎಷ್ಟೇ ಮನಸ್ತಾಪ ಇದ್ರೂ ಕೂಡ ಪ್ರೀತಿ ಅನ್ನೋದು ಕಡಿಮೆ ಆಗೋದಿಲ್ಲ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.